ಬಂಧುಗಳೇ, ಶ್ರೀ ಕ್ಷೇತ್ರ ನೆಲ್ಲಿ ಇದು ಇರೋದು ಎಲ್ಲಿ ಅಂತ ಕೇಳಿದರೆ ಕಾರ್ಕಳ ತಾಲೂಕಿನ ನಿಟ್ಟೆಯಲ್ಲಿ. ಇಲ್ಲಿ ಏನು ವಿಶೇಷ ಅಂತ ತಾವು ಕೇಳ್ಬೋದು. ಈಗ ಈ ಕ್ಷೇತ್ರ ಭಾಳಷ್ಟು ವರ್ಷಗಳಿಂದ ಕೂಡ ಇಲ್ಲಿ ಆರಾಧನೆ ಆಗ್ತಾ ಬರ್ತಾ ಇದ್ದ ಕ್ಷೇತ್ರ. ಇದೊಂದು ರೀತಿಯ ಮುನಿಗಳ ತಪೋಭೂಮಿ. ಈ ಕ್ಷೇತ್ರದ ಈ ಮಣ್ಣೇ ಒಂದು ಪುಣ್ಯದ ಮಣ್ಣು. ಯಾಕಂದರೆ ಇಲ್ಲಿ ಬರುವ ಯಾರೆಲ್ಲ ಭಕ್ತಾದಿಗಳಿದ್ದಾರೆ, ಇಲ್ಲಿ ನೀಡುವ ಹರಕೆಯಿಂದ ಅವರು ಬದುಕಿನ ಸಂಕಷ್ಟಗಳನ್ನು ಪರಿಹಾರ ಕಂಡು ಕಂಡುಕೊಳ್ಳದಿದೆ. ಈಗ ಈ ಕ್ಷೇತ್ರದಲ್ಲಿ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಐದರವರೆಗೆ ಬ್ರಹ್ಮಕಲಶೋತ್ಸವದಂಥ ಬೃಹತ್ ಧಾರ್ಮಿಕ ಕಾರ್ಯ ನಡೀಲಿಕ್ಕಿದೆ. ಈಗ ಒಂದು ಬ್ರಹ್ಮಕಲಶೋತ್ಸವ ಮಾಡಬೇಕು ಅಂತಂದರೆ ಒಂದು ಒಂದಷ್ಟು ಗಟ್ಟಿಯ ಸಮಿತಿಗಳು ಬೇಕು. ಅದರ ಉಸ್ತುವಾರಿ ವಹಿಸ್ಕೊಳ್ಳುವವರು ಭಾಳಷ್ಟು ಎಲ್ಲರ ಜೊತೆ ಹೊಂದಾಣಿಕೆ ಇರುವವರು ಬೇಕು. ಈಗ ಈ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವವರು ನಮ್ಮ ರಾಜ್ಯ ಬಜರಂಗ ದಳದ ಸಂಚಾಲಕರಾಗಿದ್ದ ಶ್ರೀಯುತ ಸುನಿಲ್ ಕೆ ಆರ್ ಅವರು. ಅವರು ಈಗ ಈ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿ ಈ ಕ್ಷೇತ್ರವನ್ನು ಇನ್ನಷ್ಟು ಪ್ರಭಾವಿ ಮಾಡುವ ನಿಟ್ಟಿನಲ್ಲಿ, ಜೊತೆಗೆ ಎಲ್ಲ ಭಕ್ತರನ್ನು ಕೂಡ ಈ ಕ್ಷೇತ್ರದತ್ತ ಸೆಳೆದೊಯ್ಯುವ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಧಾರ್ಮಿಕ ವಿಚಾರಗಳನ್ನು ಜನರಿಗೆ ಮುಟ್ಟಿಸಿ ಜನರ ಜನರಿಗೆ ಏನು ಇಲ್ಲಿ ಹರಕೆ ಸಲ್ಲಿಸಬೇಕೋ ಅದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಅವರಲ್ಲಿ ಒಂದಷ್ಟು ಹೊತ್ತು ಮಾತಾಡೋಣ. ಸುನಿಲ್, ನಮಸ್ಕಾರ.
ನಮಸ್ಕಾರ.
ಈಗ ನೆಲ್ಲಿ ಕ್ಷೇತ್ರದಲ್ಲಿ ಒಂದಷ್ಟು ಬ್ರಹ್ಮಕಲಶೋತ್ಸವ ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಈಗ ಈ ಕ್ಷೇತ್ರದ ಆಡಳಿತ ಮುಕ್ತೇಶ್ವರರಾಗುವ ಒಲವು ತಮಗೆ ಹೇಗೆ ಸಿಕ್ತು?
ಅದು ದೈವೇಚ್ಛೆ. ಆಡಳಿತ ಮುಕ್ತೇಸರಾಗಿರುವಂಥ ನಾವು ಸಂಘಟನೆಯಲ್ಲಿ ನಿರಂತರವಾಗಿ ಹೋರಾಟಗಳಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಂಘಟನಾತ್ಮಕ ಚಟುವಟಿಕೆಗಳು ಮಾಡ್ತಾ ಬಂದಿರುವಂಥವ್ರು. ಆದರೆ ಒಂದು ದೈವದ ಪ್ರೇರಣೆ, ದೇವರ ಏನೋ ಇಚ್ಛೆ ಏನೋ ನಮಗೆ ಒಟ್ಟು ಧಾರ್ಮಿಕವಾಗಿ ಈ ಒಂದು ಕೆಲಸವನ್ನು ಮಾಡಬೇಕೆನ್ನುವಂತಹ ಉದ್ದೇಶದಿಂದಲೇ ಏನೋ ಇರ್ಬೋದು, ದೇ ಶ್ರೀ ರಾಜರಾಜೇಶ್ವರ ಸೇವೆ ಮಾಡುವಂತಹ ಭಾಗ್ಯ ನಮಗೆ ಸಿಕ್ತು. ಅದರ ಒಟ್ಟು ಈ ದೇವಸ್ಥಾನ ನೆಲ್ಲಿ ದೇವಸ್ಥಾನದ ಒಬ್ಬ ಆಡಳಿತ ಮುಕ್ತೇಸರನಾಗುವಂಥ ಜವಾಬ್ದಾರಿ ಕೂಡ ಸಿಕ್ತು. ಆ ಜವಾಬ್ದಾರಿ ವಹಿಸಿಕೊಂಡು ನಿರಂತರವಾಗಿ ಈಗ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇನೆ. ಸುಮಾರು ಏಳು ವರ್ಷದಿಂದ ಈ ದೇವಸ್ಥಾನವನ್ನು ಮುನ್ನಡೆಸುವಂಥ ಕೆಲಸ ಕಾರ್ಯಗಳು ನಡೀತಾ ಬಂದಿದೆ. ಅದು ಜಾತ್ರೆಗಳಿರ್ಬೋದು, ಅಥವಾ ಇಲ್ಲಿಯ ಉತ್ಸವ ಇರ್ಬೋದು, ನವರಾತ್ರಿಯ ಪೂಜೆಗಳಿರ್ಬೋದು, ಅಥವಾ ಭಗವಾನ್ ನಿತ್ಯಾನಂದರ ಏನು ಗುರುಪೂರ್ಣಿಮೆ ನಡೆಯುವಂಥ ಕೆಲಸ ಕಾರ್ಯಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಎಲ್ಲವೂ ಕೂಡ ಭಾರಿ ಚೆನ್ನಾಗಿ ನಡೀತಾ ಇತ್ತು. ಅದು ಜೀರ್ಣಾವಸ್ಥೆಯಲ್ಲಿದ್ದಂಥ ದೇವಸ್ಥಾನ ಮತ್ತೆ ಜೀರ್ಣೋದ್ಧಾರ ಮಾಡಬೇಕೆನ್ನುವಂತಹ ಒಟ್ಟು ಎಲ್ಲರ ಅಭಿಪ್ರಾಯದೊಂದಿಗೆ ಒಂದು ಟ್ರಸ್ಟನ್ನು ರಚನೆಯನ್ನು ಮಾಡಿ ಈ ದೇವಸ್ಥಾನ ಮುನ್ನಡೆಸ್ತಾ ಇದ್ದೇವೆ. ಶ್ರೀ ರಾಜರಾಜೇಶ್ವರಿ ಟ್ರಸ್ಟ್ ಎನ್ನುವಂಥ ಟ್ರಸ್ಟನ್ನು ರಚನೆಯನ್ನು ಮಾಡಿ ದೇವಸ್ಥಾನವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಮತ್ತು ಜೀರ್ಣೋದ್ಧಾರ ಮಾಡಬೇಕೆನ್ನುವಂತಹ ಒಟ್ಟು ಇಚ್ಛೆಯೊಂದಿಗೆ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಆರಂಭ ಆಯಿತು. ಆರಂಭದಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಬಜೆಟನ್ನು ಇಟ್ಕೊಂಡು ನಾವು ಮಾಡಿದ್ವಿ. ಆದರೆ ಸುಮಾರು ಏಳು ಎಂಟು ಒಂಬತ್ತು ಕೋಟಿಯವರೆಗೆ ಕೂಡ ನಮ್ಮ ಈ ದೇವಸ್ಥಾನದ ಖರ್ಚುಗಳು ನಡೆಯಿತು. ದೇವಸ್ಥಾನ ಪೂರ್ಣ ಪೂರ್ಣ ದೈವ ಇಡೀ ಭಕ್ತ ಸಮುದಾಯದ ಸಹಕಾರದಿಂದ ಊರ ನಿಟ್ಟೆ ಗ್ರಾಮ ಇರ್ಬೋದು ಅಥವಾ ಹತ್ತೂರು ಗ್ರಾಮ ಇರ್ಬೋದು, ಇಲ್ಲಿಯ ಸ್ಥಳೀಯರ ಸಹಕಾರದಿಂದ, ಒಟ್ಟು ನನ್ನ ಸಂಘಟನೆಯ ಸಹಕಾರದಿಂದ, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗದಳ ಇರ್ಬೋದು, ಒಟ್ಟು ಎಲ್ಲ ಸಂಘ ಪರಿವಾರದ ಸಹಕಾರದಿಂದ, ಇಲ್ಲಿಯ ಒಟ್ಟು ಬಿ ಜೆ ಪಿಯವರ ಪ್ರಮುಖರು ಇರ್ಬೋದು, ಒಟ್ಟು ಎಲ್ಲ ರಾಜಕೀಯ ಮುಖಂಡರುಗಳ ಸಹಕಾರದಿಂದ, ಈ ತಾಲೂಕಿನ ಶಾಸಕರ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ಒಂದು ಅಂತಿಮ ಹಂತಕ್ಕೆ ಬಂದು ನಾವು ಜೀರ್ಣೋದ್ಧಾರದ ಎಲ್ಲ ಕೆಲಸಗಳು ಕಾರ್ಯಗಳು ಮುಗ್ದಿದೆ. ಬ್ರಹ್ಮಕಲಶೋತ್ಸವದ ಶುಭ ಸಂದರ್ಭದಲ್ಲಿ ಆ ಸ ಇದರಲ್ಲಿದ್ದೇವೆ. ಬ್ರಹ್ಮಕಲಶೋತ್ಸವ ಚೆನ್ನಾಗಿ ನಡಿಬೇಕೆನ್ನುವಂಥದ್ದಿದೆ. ನಾನು ಒಟ್ಟು ಎಲ್ಲ ಎಲ್ಲರಿಗೂ ಕೂಡ ನನ್ನ ಒಂದು ವಿನಮ್ರ ವಿನಂತಿ ಏನಂತ ಹೇಳಿದರೆ, ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಒಂದು ನಾವು ಯೋಚನೆಯನ್ನು ಇಟ್ಕೊಂಡು, ಒಂದು ಯೋಜನೆಯನ್ನು ಇಟ್ಕೊಂಡು ನಾವು ಈ ದೇವಸ್ಥಾನ ಅಂದರೆ ಒಂದು ದೇವಸ್ಥಾನ ಅಂದರೆ ಒಂದು ಹೇಳಿದರೆ ಇಡೀ ಸಮಾಜದ ಮಂದಿರ, ಸಮಾಜವನ್ನು ಮುನ್ನಡೆಸುವಂತಹ, ಸಮಾಜಕ್ಕೆ ಯಾವುದೇ ಕುಂದುಕೊರತೆಗಳು ಯಾವುದೇ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಸ್ಪಂದಿಸುವಂತಹ, ಹಿಂದೆ ಯಾವ ರೀತಿ ಇತ್ತು ಅದೇ ರೀತಿಯಾದಂಥ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಅದನ್ನು ಸಾಕಾರ ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಮಂದಿರವನ್ನು, ದೇವಸ್ಥಾನವನ್ನು ಆರಂಭಿಸಿದ್ದೇವೆ. ದೇವ ಇಚ್ಛೆ, ದೇವರ ಇಚ್ಛೆ ಅಂತ ಹೇಗೆ ಆಗುತ್ತೆ ನಡೀಬೇಕು. ಭಗವಾನ್ ಗುರುಗಳ, ನಿತ್ಯಾನಂದ ಗುರುಗಳು ನಮಗೆ ಗೊತ್ತಿರ್ಬೋದು ಯಾವ ರೀತಿಯಾಗಿ ಕೇವಲ ತನಗೋಸ್ಕರ, ಸಮಾಜಕ್ಕೋಸ್ಕರ ಸಮಾಜ ಹೇಗಿರಬೇಕೆನ್ನುವುದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ತೋರಿಸಿದಂಥ ಒಬ್ಬ ವ್ಯಕ್ತಿ, ಎಲ್ಲಿಯೂ ಕೂಡ ಆಡಂಬರ ಇಲ್ಲದೆ ಕೇವಲ ಲಂಗೋಟಿಯಲ್ಲಿ ಬದುಕಿದಂಥ ಒಬ್ಬ ಭಗವಾನ್ ನಿತ್ಯಾನಂದರು ಕೂಡ ನಮ್ಮ ಮಂದಿರದಲ್ಲಿ ಇದ್ದಾರೆ ಅಂತ ಹೇಳಿದರೆ ಅವರ ಪ್ರೇರಣೆ ಮತ್ತು ಅವರ ಆದರ್ಶವನ್ನು ಇಟ್ಕೊಂಡು ಯಾವ ರೀತಿ ಸಮಾಜನ ಸಾಗಬೇಕು ಎನ್ನುವುದನ್ನು ಆ ಚಿಂತನೆಯೊಂದಿಗೆ, ವಿಶ್ವ ಹಿಂದೂ ಪರಿಷತ್ನ ಚಿಂತನೆಯೊಂದಿಗೆ, ಒಟ್ಟು ಹಿಂದೂ ಸಮಾಜದ ಒಂದು ಶಕ್ತಿ ಕೇಂದ್ರ ಆಗಬೇಕೆನ್ನುವಂಥ ದೃಷ್ಟಿಯೊಂದಿಗೆ ಈ ದೇವಸ್ಥಾನ ಆಗಬೇಕೆನ್ನುವಂಥದ್ದು ಇದು ಇಚ್ಛೆಯಾಗಿದೆ. ಅದರಂತೆ ನಡ್ಕೊಳ್ಬೇಕು. ಬ್ರಹ್ಮಕಲಶೋತ್ಸವ ಇಪ್ಪತ್ತೆಂಟನೇ ತಾರೀಕಿನಿಂದ ಮೂರನೇ ತಾರೀಕಿನವರೆಗೆ, ಮೂವತ್ತೊಂದನೇ ತಾರೀಕಿಗೆ ದೇವಿ ದೇವಿ ದೇವಿಯ ಪ್ರತಿಷ್ಠೆ, ಒಂದನೇ ತಾರೀಕಿಗೆ ಮತ್ತು ಎರಡನೇ ತಾರೀಕಿಗೆ ಭಗವಾನ್ ನಿತ್ಯಾನಂದ ಗುರುಗಳ ಪ್ರತಿಷ್ಠೆ, ಮೂರನೇ ತಾರೀಕಿಗೆ ಬ್ರಹ್ಮಕಲಶೋತ್ಸವ. ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಎಲ್ಲ ಹಿಂದೂ ಸಮಾಜಕ್ಕೆ ಅದು ಅದು ಸಂಜೆ ನಡೆಯುವಂಥ ಧಾರ್ಮಿಕ ಸಭಾ ಕಾರ್ಯಕ್ರಮ ಇರ್ಬೋದು, ಅದರಿಂದ ಪ್ರೇರಣೆಯನ್ನು ಪಡೆದುಕೊಂಡು ಸಮಾಜದಲ್ಲಿ ಹೇಗೆ ನಾವು ಜೀವನ ನಡೆಸಬೇಕು ಮತ್ತು ಸಮಾಜಕ್ಕೆ ನಾವು ಹೇಗೆ ಒಬ್ಬ ವ್ಯಕ್ತಿಯಾಗಿ ಬದುಕಬೇಕು ಎನ್ನುವಂಥದ್ದನ್ನು ಇಟ್ಕೊಂಡು ನಮ್ಮ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮಗಳು, ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ತಾವು ಜೊತೆಗೂಡಬೇಕು. ಬ್ರಹ್ಮಕಲಶೋತ್ಸವದ ತಾಯಿ ರಾಜರಾಜೇಶ್ವರಿ ಬ್ರಹ್ಮಕಲಶೋತ್ಸವದ ಈ ಸಂದರ್ಭದಲ್ಲಿ ಕೂಡ ಎಲ್ಲರೂ ಕೂಡ ನಮ್ಮ ಜೊತೆ ದೇವಸ್ಥಾನದಲ್ಲಿ ಬಂಧುಗಳು ಜೊತೆಯಾಗಬೇಕೆನ್ನುವಂತಹ ವಿನಂತಿಯನ್ನು ಇಡೀ ವಿನಂತಿಯನ್ನು ಮಾಡ್ತಾ, ಅದರ ಜೊತೆ ಐದನೇ ತಾರೀಕಿಗೆ ಇಲ್ಲಿ ಇರುವಂತಹ ದೈವಗಳ ಕೋಲ ಏನಿದೆ ಅದರಲ್ಲೂ ಕೂಡ ಎಲ್ಲರೂ ಕೂಡ ಭಾಗವಹಿಸಬೇಕು. ಎಲ್ಲರೂ ಕೂಡ ಸ್ವಯಂ ಸೇವಕರಾಗಿ, ಎಲ್ಲರೂ ಕೂಡ ಭಕ್ತಾದಿಗಳಾಗಿ ಅವರವರ ಇಚ್ಛೆಯನ್ನು ನಡೆಸುವಂಥ ಕೆಲಸ ಕಾರ್ಯಗಳು ಎಲ್ಲರೂ ಕೂಡ ಭಾಗವಹಿಸಬೇಕೆನ್ನುವಂತಹ ವಿನಮ್ರ ವಿನಂತಿಯನ್ನು ಈ ಮೂಲಕ ಮಾಡ್ತಾ ಇದ್ದೇನೆ.
ಈಗ ಈ ಕ್ಷೇತ್ರದ ಜವಾಬ್ದಾರಿಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀಯುತ ಸುಮಿತ್ ಶೆಟ್ಟರು ಇಲ್ಲಿಯ ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅವರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ಒಂದಷ್ಟೊತ್ತು ಮಾತಾಡೋಣ. ಸುಮಿತ್ರ, ನಮಸ್ಕಾರ. ನೋಡಿ, ಈಗ ತಾವು ಇರೋದು ಬೈಲೂರಲ್ಲಿ. ಈಗ ಇದು ನಮ್ಮ ನಿಟ್ಟೆ ರಾಜರಾಜೇಶ್ವರಿ ಕ್ಷೇತ್ರ ಇರೋದು ನಿಟ್ಟೆಯಲ್ಲಿ. ಈಗ ತಮಗೆ ಈ ಕ್ಷೇತ್ರದ ಬಗ್ಗೆ ಯಾಕೆ ಅಭಿಮಾನ ಮೂಡಿತು?
ದೇವರ ಒಂದು ಕೃಪೆಯಿಂದ, ಆಶೀರ್ವಾದದಿಂದ ಅಮ್ಮನ ಕೆಲಸ ಮಾಡಲಿಕ್ಕೆ, ನಿತ್ಯಾನಂದ ಗುರುಗಳ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ದೇವರು ಕಲ್ಪಿಸಿಕೊಟ್ಟಿದ್ದಾರೆ. ನಮ್ಮ ಆತ್ಮೀಯರಾದಂಥ ಸುನಿಲ್ ಕೆ ಆರ್ ಅವರು ಇದರ ಆಡಳಿತ ಮುಕ್ತಸ್ಥರಾಗಿ ಜವಾಬ್ದಾರಿ ತಗೊಂಡ ಮೇಲೆ ಈ ಕ್ಷೇತ್ರವನ್ನು ಸ್ವಲ್ಪ ಅಭಿವೃದ್ಧಿಗೊಳಿಸಬೇಕು, ಜೀರ್ಣೋದ್ಧಾರಗೊಳಿಸಬೇಕು ಎನ್ನುವಂತಹ ಒಂದು ಕಾಯಕಲ್ಪದಲ್ಲಿ ನಾವೆಲ್ಲ ಅವರ ಜೊತೆ ಕೈಗೂಡಿದ್ದೇವೆ. ದೇವಸ್ಥಾನ ಎನ್ನುವುದು ಎಲ್ಲ ಕಡೆ ಇರ್ತದೆ. ಸಮಾಜಮುಖಿಯಾದ ಚಿಂತನೆಯೊಂದಿಗೆ ದೇವಸ್ಥಾನ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ನ ಒಂದು ಯೋಚನೆಯನ್ನು ಇಟ್ಕೊಂಡು ಈ ದೇವಸ್ಥಾನ ನಿಟ್ಟೆ ರಾಜರಾಜೇಶ್ವರಿ ಅಮ್ಮ ಮತ್ತು ನಿತ್ಯಾನಂದ ಸ್ವಾಮಿ ಹಾಗೂ ಪರಿವಾರ ದೈವಗಳ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ನಾಡಿದ್ದು ಬರುವಂತಹ ಮೂರನೇ ತಾರೀಕಿಗೆ ಅದರ ಬ್ರಹ್ಮಕಲಶ ನಡಲಿಕ್ಕಿದೆ. ಎಲ್ಲ ಕಾರ್ಯವನ್ನು ನಾವು ಈ ಭಾಗದ ಗ್ರಾಮಸ್ಥರ ಹಾಗೂ ನಮ್ಮ ಭಕ್ತರ ಆಶೀರ್ವಾದದೊಂದಿಗೆ ಬೇರೆ ಬೇರೆ ದಾನಿಗಳ ಮುಖಾಂತರವಾಗಿ ಸುನಿಲ್ ಕೆ ಆರ್ ಅವರ ನೇತೃತ್ವದಲ್ಲಿ ಎಲ್ಲ ಭಕ್ತರು ಸೇರಿ ಮಾಡ್ತಾ ಇದ್ದೇವೆ. ಬಹಳ ವಿಜೃಂಭಣೆಯಿಂದ ಈ ಕೆಲಸ ಆಗ್ತಾ ಇದೆ. ನೀವು ಹೇಳಿದಾಗೆ ನಮ್ಮ ಬೈಲೂರಿಗೂ ನಿಟ್ಟೆಗೂ ಅನ್ಯೋನ್ಯತೆ ಸಂಬಂಧ ಕೂಡ ಇದೆ. ಯಾಕಂತ ಹೇಳಿದರೆ ನನ್ನ ತಂದೆ ಮನೆ ನಿಟ್ಟೆಯಲ್ಲಿ, ಹಾಗೆ ದೇವರು ಕೂಡ ಇಲ್ಲಿ ಬಂದು ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ನೋಡಿ ಸುಮಿತ್ರ, ಈಗ ಭಾಳಷ್ಟು ಮಾಹಿತಿ ಕೊಟ್ಟರೆ. ಈಗ ತಾವು ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಿ. ಈಗ ನಾಳ್ದು ಈಗ ಒಂದು ವ್ಯವಸ್ಥೆಯನ್ನು ಸಂಪೂರ್ಣ ಮಾಡಬೇಕು ಅಂತಂದರೆ ಇಲ್ಲಿ ಭಾಳಷ್ಟು ಸಮಿತಿಗಳು ಬೇಕು. ಈಗ ಎಷ್ಟು ಸಮಿತಿಗಳಿವೆ ಮತ್ತು ಅವರ ಜವಾಬ್ದಾರಿ ಯಾವ ರೀತಿಯಲ್ಲಿದೆ?
ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ನಮ್ಮ ಸುಧೀರ್ ಹೆಗ್ಡೆ ಅವರು ಬೈಲೂರು ಜೀರ್ಣೋದ್ಧಾರದ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಮಹಾಬಲ್ ಸುವರ್ಣ ಅವರು ಇಲ್ಲಿ ಅವರು ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಸುನಿಲ್ ಕೆ ಅವರ ಜೊತೆಗೆ ಒಂದಷ್ಟು ಟೀಮ್, ದಿನೇಶ್ ಮೆಂಡನ್ ಅವರಾಗಿರ್ಬೋದು, ಬೇರೆ ಬೇರೆ ಇಲ್ಲಿಯ ಪ್ರಮುಖರ ಒಟ್ಟಾಗಿ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗ್ತಾ ಇದೆ. ನಾಡಿದ್ದು ಬ್ರಹ್ಮಕಲಶ ಮೂರನೇ ತಾರೀಕಿಗೆ ಹಾಗೆ ಹೇಳಿದಾಗೆ ದಿನಾಂಕ ಆಗಿದೆ. ಮೂರನೇ ತಾರೀಕಿಗೆ ನಡೆಯುವಂಥ ಬ್ರಹ್ಮಕಲಶಕ್ಕೆ ನಮ್ಮ ಶಾಸಕರಾದಂಥ ಸುನೀಲ್ ಕುಮಾರ್ ಅವರ ಅಧ್ಯಕ್ಷರಾಗಿದ್ದಾರೆ, ಚೇತನ್ ನಾಯಕ್ ಅವರು ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿ ನೀವು ಈಗ ಹೇಳಿದ ಹಾಗೆ ಇಪ್ಪತ್ತ ಮೂರು ತಂಡಗಳನ್ನು ರಚನೆ ಮಾಡಿದ್ದೇವೆ. ಇಪ್ಪತ್ತ್ಮೂರು ತಂಡ ಬೇರೆ ಬೇರೆ ರೀತಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲಿಯ ಭಕ್ತಾದಿಗಳು ದಂಡು ದಂಡಾಗಿ ಬಂದು, ಅದು ಪ್ರಚಾರದ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಲೈಟಿಂಗ್ಸ್ನ ವ್ಯವಸ್ಥೆ, ಬಂಟಿಂಗ್ಸ್ನ ವ್ಯವಸ್ಥೆ ಆಗಿರ್ಬೋದು, ಸ್ಟೇಜಿನ ವ್ಯವಸ್ಥೆ ಆಗಿರ್ಬೋದು, ಊಟೋಪಚಾರದ ವ್ಯವಸ್ಥೆ, ಉಗ್ರಾಣದ ವ್ಯವಸ್ಥೆ ಆಗಿರ್ಬೋದು, ಸ್ವಚ್ಛತೆಯ ವ್ಯವಸ್ಥೆ ಆಗಿರ್ಬೋದು, ಅಲಂಕಾರದ ವ್ಯವಸ್ಥೆ, ಪ್ರಸಾದ ಕೌಂಟರ್ನ ವ್ಯವಸ್ಥೆ, ಅದೇ ರೀತಿ ಬೇರೆ ಬೇರೆ ರೀತಿಯ ಇಪ್ಪತ್ನಾಲ್ಕು ಕೌಂಟರ್ಗಳನ್ನು ಮಾಡಿದ್ದೇವೆ. ಯಾಕಂತ ಹೇಳಿದರೆ ಇಲ್ಲಿ ಬರುವಂತಹ ಭಕ್ತರಿಗೆ ಯಾವುದೇ ರೀತಿಯ ಅನಾನುಕೂಲ ಆಗಬಾರ್ದು, ಒಳ್ಳೆಯ ರೀತಿಯ ದರ್ಶನ ಆಗಬೇಕು. ಇಲ್ಲಿ ಬಂದವರಿಗೆ ಬಹಳ ಖುಷಿಪಟ್ಟು ಅವರು ದೇವಿಯ ದರ್ಶನ, ನಮ್ಮ ನಿತ್ಯಾನಂದ ಗುರುಗಳ ದರ್ಶನ, ದೈವಗಳ ಅನುಗ್ರಹವನ್ನು ಪಡೆದು ಹೋಗಬೇಕೆನ್ನೋ ನಿಟ್ಟಿನಲ್ಲಿ ವ್ಯವಸ್ಥಿತವಾದಂತಹ ಕೆಲಸವನ್ನು ಆಗ್ತಾ ಇದೆ. ಗ್ರಾಮ ಮಟ್ಟದ ದೇವಸ್ಥಾನ ಒಂದು ಈ ರೀತಿಯ ಕೆಲಸಕ್ಕೆ ಅಣಿಗೊಳ್ಳುವಂಥದ್ದು ಹೇಗೆ ಕಾರಣ ಆಯ್ತು ಅಂತ ಹೇಳಿದರೆ, ನಮ್ಮ ತಂಡ ಒಂದು ಉತ್ತಮವಾದ ತಂಡ ನೆಲ್ಲಿಯ ಈ ದೇವ ದೇವಸ್ಥಾನಕ್ಕೆ ಇದೆ. ಆ ತಂಡ ಒಳ್ಳೆ ರೀತಿಯ ಕೆಲಸವನ್ನು ಇಲ್ಲಿ ಮಾಡ್ತಾ ಇದೆ. ನಿಮ್ಮ ಹೇಳಿದಾಗೆ ನಾಡಿದ್ದು ಇಪ್ಪತ್ತಾರನೇ ತಾರೀಕಿಗೆ ಬ್ರಹ್ಮಕಲಶದ ನಮ್ಮ ನಮ್ಮ ಬ್ರಹ್ಮಕಲಶದ ಹೊರೆಕಾಣಿಕೆ ಇದೆ. ನಿಟ್ಟೆ ದೇವಸ್ಥಾನ, ಗಣಪತಿ ದೇವಸ್ಥಾನದಿಂದ ಹೊರೆಕಾಣಿಕೆ ಈ ಕ್ಷೇತ್ರಕ್ಕೆ ಬರ್ತದೆ. ಹೊರೆಕಾಣಿಕೆಗೂ ನಾವು ಭಕ್ತರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೊರೆಕಾಣಿಕೆಯನ್ನು ಯಶಸ್ವಿ ಮಾಡಬೇಕು. ನಮ್ಮ ಬ್ರಹ್ಮಕಲಶಕ್ಕೆ ಬೇಕಾಗುವಂತಹ ಸಾಮಗ್ರಿ ಏನಿದೆ, ಆಹಾರ ಸಾಮಗ್ರಿಗಳನ್ನು, ಅದನ್ನು ನೀವು ನಿಮ್ಮ ಮನೆಯಲ್ಲಿ ಬೆಳೆಸಿದಂಥ ಆಹಾರ ಸಾಮಗ್ರಿಗಳನ್ನಾಗಿರ್ಬೋದು, ನಿಮ್ಮ ವತಿಯಿಂದ ಕೊಡುವಂಥ ಆಹಾರ ಸಾಮಗ್ರಿಗಳನ್ನು ಕೊಟ್ಟು ದೇವಿಯ ಒಂದು ಮಹಾ ಅನ್ನ ಸಂತರ್ಪಣೆ ಏನು ಇದೆ ಅದಕ್ಕೆ ನಿಮ್ಮ ಸಹಾಯವನ್ನು ಮಾಡಬೇಕು. ಅದೇ ರೀತಿ ನಾಡಿದ್ದು ಇಪ್ಪತ್ತೆಂಟರಿಂದ ನಡೆಯುವಂತಹ ಕಾರ್ಯಕ್ರಮ, ಐದನೇ ತಾರೀಕಿನ ಕೋಲದವರೆಗೆ ಕಾರ್ಯಕ್ರಮ ಇದೆ. ಬ್ರಹ್ಮಕಲಶ ಮೂರು ತಾರೀಕಿಗೆ ಇದೆ, ಮೂವತ್ತೊಂದು ತಾರೀಕಿಗೆ ದೇವಿಯ ಪ್ರತಿಷ್ಠೆ ಇದೆ, ಒಂದು ತಾರೀಕಿಗೆ ನಮ್ಮ ಇಲ್ಲಿ ಪೂಜಾ ವಿಧಿ ವಿಧಾನಗಳಿದೆ, ಎರಡು ತಾರೀಕಿಗೆ ನಿತ್ಯಾನಂದ ಸ್ವಾಮಿಯ ಪ್ರತಿಷ್ಠೆ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಲ್ಲಿ ಭಾಗವಹಿಸಬೇಕು. ಅಮ್ಮ ರಾಜರಾಜೇಶ್ವರಿ ನಿತ್ಯಾನಂದ ಸ್ವಾಮಿಯವರ ಪಾತ್ರ, ಪ್ರೀತಿ ಪಾತ್ರಕ್ಕೆ ಹಾಗೂ ಆಶೀರ್ವಾದಕ್ಕೆ ನೀವೆಲ್ಲ ಬರಬೇಕಂತ ಹೇಳುವಂಥ ಮುಖಾಂತರವಾಗಿ ನಿಮ್ಮ ನಮ್ಮ ಸ್ವಯಂ ಟಿ ವಿ ಮುಖಾಂತರವಾಗಿ ನಾನು ನಿಮ್ಮ ಹತ್ರ ವಿನಂತಿಸ್ತಿದ್ದೇನೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.